Hi friends, ನಮಸ್ಕಾರ. Welcome back to my channel MeghanaKishore vlogs. ಇವತ್ತು ಅಂದರೆ ಶನಿವಾರ ನಾವು ಹೊರಟಿದ್ದು ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ತಾಯಿಯ ದರ್ಶನ ಮಾಡಲಿಕ್ಕೆ ಅಂತ ಹೇಳಿ ನಾನು, ನನ್ನ ಹಸ್ಬೆಂಡ್ ಮತ್ತು ಅವ್ರ ಫ್ರೆಂಡ್ ಫ್ಯಾಮಿಲಿ ಎಲ್ಲ ಹೊರಟ್ವಿ. ನಂದು ಕೂಡ ಒಂದು ಹರಕೆ ಇತ್ತು. ನಾನು ತುಂಬ ಕಡೆ ಕೇಳಿದ್ದೀನಿ, ನೋಡಿದ್ದೀನಿ ಈ ಕ್ಷೇತ್ರದ ಬಗ್ಗೆ, ಚಾಮುಂಡೇಶ್ವರಿ ತಾಯಿ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ, ಯೂಟ್ಯೂಬ್ನಲ್ಲೆಲ್ಲ. ಇಲ್ಲಿ ಏನು ಮನಸ್ಸಲ್ಲಿ ಏನು ಅಂದ್ಕೊಂಡು ನಾವು ಹರಕೆ ಕಟ್ಕೊಳ್ತೀವಿ ಅದು ನಡೆಯುತ್ತೆ ಅನ್ನೋದು ಒಂದು ನಂಬಿಕೆ. ಅದೇ ರೀತಿ ನಾನು ಕೂಡ ಒಂದು ಹರಕೆಯನ್ನು ಕಟ್ಕೊಂಡಿದ್ದೆ. ವಿತಿನ್ ನನಗೆ 5 ಡೇಸ್ನಲ್ಲಿ ನನಗೆ ಅದರ ಫಲಿತಾಂಶ ಸಿಕ್ಕಿದೆ. ಅದಕ್ಕಾಗಿ ತಾಯಿ ದರ್ಶನ ಪಡ್ಕೊಂಡು ಹರಕೆನ ತೀರಿಸಿ ಕಾಯಿ ಕಟ್ಟಿ ಬರೋಣ ಅಂತ ಹೇಳಿ ನಾವುಗಳು ಹೊರಟಿದ್ದೀವಿ. ಏನಿದೆ ಈ ಗೌಡಗೆರೆ, ಈ ಹಿಂದೆ ಈ ಪ್ಲೇಸ್ ಬಂದು ಬಸಪ್ಪನಿಗೆ ತುಂಬ ಫೇಮಸ್ ಆಗಿರುತ್ತೆ. ಇತ್ತೀಚೆಗೆ ಅಂದರೆ 2020ರಲ್ಲಿ ಚಾಮುಂಡೇಶ್ವರಿ ತಾಯಿಯ ಪ್ರತಿಷ್ಠಾಪನೆ ಆಗುತ್ತೆ. ಆಮೇಲೆ ಈ ಪಂಚಲೋಹದ ಪ್ರತಿಮೆ ಅಂದರೆ ಚಾಮುಂಡೇಶ್ವರಿ ತಾಯಿಗೆ, ಚಾಮುಂಡೇಶ್ವರಿ ವಿಗ್ರಹಕ್ಕೆ ಈ ಜಾಗ ತುಂಬ ಫೇಮಸ್ ಆಗುತ್ತೆ. ವಿಶ್ವದಲ್ಲೇ ಅತಿ ದೊಡ್ಡ ಎತ್ತರದ ಪ್ರತಿಮೆ ಅಂತಲೇ ಹೇಳ್ಬೋದು. 18 ಕೈಯುಳ್ಳ ಈ ಚಾಮುಂಡಿ ತಾಯಿ 17 ಅವತಾರ ನಮ್ಮ ದೇಶದಲ್ಲೇ ನಾವು ನೋಡ್ಬೋದಂತೆ. ಇನ್ನು ಒಂದು ಅವತಾರ ಏನಿದೆ ಅದು ಬೇರೆ ದೇಶದಲ್ಲಿದೆಯಂತೆ. ಸೊ ಅದಕ್ಕಾಗಿ ನಾವು ಬೇರೆ ದೇಶಕ್ಕೆ ಹೋಗಿ ನೋಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ 18 ಕೈಯುಳ್ಳ ಅತಿ ಎತ್ತರದ ಪ್ರತಿಮೆಯನ್ನು ಗೌಡಗೆರೆಯಲ್ಲಿ ಸ್ಥಾಪಿಸಲಾಗಿದೆ ಅಂತ ಹೇಳಲಾಗುತ್ತೆ. ಜನ ಮರುಳು ಜಾತ್ರೆ ಮರುಳು ಅನ್ನೋ ಹಾಗೆ ಈ ಕ್ಷೇತ್ರದ ಬಗ್ಗೆ ನಾನು ಬರೀ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೆ ಅಷ್ಟೇ. ನಾನು ಅನ್ಕೋತಾ ಇದ್ದೆ, ಇಷ್ಟೊಂದು ಪವಾಡ ಇದೆಯಾ ಇಲ್ಲಿ, ಅಷ್ಟೊಂದು ಶಕ್ತಿ ದೇವತೆನ ಇದು, ಅಂದ್ಕೊಂಡಿದ್ದೆಲ್ಲ ಆಗುತ್ತಾ ಅಂತ. ಆದರೆ ಅದಾದಮೇಲೆ ಗೊತ್ತಾಗಿದ್ದು ಈ ದೇವತೆಗೆ ಎಷ್ಟು ಶಕ್ತಿ ಇದೆ ಅಂತ ಹೇಳಿ. ನಾವು ಹೋಗಿದ್ದು ಶನಿವಾರ ಆದರೂ ತುಂಬ ರಶ್ ಇತ್ತು. ಇದೊಂದು ನಂಬಿಕೆ, ನಾವು ನಮ್ಮ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಅಲ್ಲಿ ಕಾಯಿನ ಅಂಟಿಸಿದ್ರೆ ಅದು ಆಗುತ್ತೆ ಅಂತ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಅದನ್ನು ಮಾಡ್ತಾ ಇದ್ದಾರೆ, ನೋಡೋಣ ಅಂತ ಹೇಳಿ. ನೋಡಿ ಎಷ್ಟು ಜನ ಬಂದು ಹರಕೆ ಕಾಯಿಗಳನ್ನ ಕಟ್ಟಿದ್ದಾರೆ ಅಂತ. ದೇವಸ್ಥಾನದಲ್ಲಿ ತುಂಬ ರಶ್ ಇದ್ರೂ ಕೂಡ ನಮಗೆ ಬೇಗನೆ ದರ್ಶನ ಸಿಕ್ತು ಅಮ್ಮನವ್ರದ್ದು. ದರ್ಶನ ಎಲ್ಲ ಮುಗಿಸ್ಕೊಂಡು ಹರಕೆ ಕಾಯಿ ಏನಿದೆ ತಗೊಂಡು ಕಾಯಿ ಕಟ್ಟಲಿಕ್ಕೆ ಅಂತ ಹೋಗ್ತಾ ಇದ್ದೀವಿ. ಹಾಂ, ನಮ್ಮ ಜೊತೆ ಬಂದಿದ್ರಲ್ಲ ನನ್ನ ಹಸ್ಬೆಂಡ್ ಫ್ರೆಂಡ್ಸ್, ಇದನ್ನು ಕೇಳಿ ಅವರು ಕೂಡ ಅಲ್ಲೇ ಹರಕೆ ಕಟ್ಕೊಂಡ್ರು. ಮನಸ್ಸಲ್ಲಿ ಬೇಡ್ಕೊಂಡು ಅವರು ಕೂಡ ಹರಕೆ ಕಾಯಿನ ಕಟ್ತಾ ಇದ್ದಾರೆ. ಅದೊಂದು ಖುಷಿ ಆಯಿತು. ನಮ್ಮ ಜೊತೆ ಬಂದವರು ಇದನ್ನು ಕೇಳಿ ಆಗತ್ತೆ ಅಂದಾಗ ಅವರು ಹರಕೆ ಕಟ್ಟಿದಾಗ ತುಂಬ ಖುಷಿ ಅಂತ ಅನ್ನಿಸ್ತು. ಈ ಕ್ಷೇತ್ರ ಏನಿದೆ ಬಸಪ್ಪನಿಗೆ ತುಂಬ ಫೇಮಸ್ ಅಂತ ಹೇಳಿದ್ನಲ್ಲ, ಮುಂಚೆ ಇದು ಬಸಪ್ಪ ತೀರೋಗ್ಬಿಡ್ತು. ಅದು ತೀರೋದ್ಮೇಲೆ ಅದು ಸ್ಟ್ಯಾಚ್ಯೂನ ಇಲ್ಲಿ ದೇವಸ್ಥಾನದ ಮುಂಭಾಗದಲ್ಲೇ ಮಾಡಿದ್ದಾರೆ. ಇವಾಗ ಹೊಸ ಬಸಪ್ಪ ಏನಿದೆ ಅದು ವರ್ತೂರ್ ಸಂತೋಷ್ ಹತ್ರ ತಗೊಂಡು ಬಂದಿದ್ದಾರೆ, ದುಡ್ಡು ಕೊಟ್ಟು ವರ್ತೂರ್ ಸಂತೋಷ್ ಹತ್ರ ತಂದಿರೋಂತಹ ಬಸಪ್ಪ ಇದು.
ಇಲ್ಲಿ ಹರಕೆ ಅಂತ ಬಂದಾಗ ಬಸಪ್ಪನ ತೀರ್ಥ ಸ್ನಾನನೂ ಸಹ ಇಲ್ಲಿ ಮಾಡಲಾಗುತ್ತೆ. ಆದರೆ ನಾವು ಹೋದಾಗ ಇನ್ನೂ ಪಾದನೂ ಸಹ ಕೊಡ್ತಾ ಇರಲಿಲ್ಲ, ಇನ್ನು ಅರ್ಧ ಗಂಟೆ ವೆಯ್ಟ್ ಮಾಡಬೇಕು ಅಂತ ಹೇಳಿದ್ರು. ಮತ್ತು ಇವಾಗ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಉಪ್ಪು, ಅದು ದೃಷ್ಟಿಯನ್ನು ತೆಗೆದು ಉಪ್ಪನ್ನು ಅಲ್ಲಿಗೆ ಹಾಕುವಂಥದ್ದು ಅಂತ ಹೇಳ್ಬೋದು. ಅಲ್ಲೇ ಉಪ್ಪು ಸಿಗುತ್ತೆ, ಉಪ್ಪನ್ನ ತಂದು ಪೂಜೆ ಮಾಡಿ ತಲೆಯಿಂದ ಮೂರು ಸುತ್ತನ್ನ ಸುತ್ತಿಸಿ ಅಲ್ಲಿಗೆ ಹಾಕುವಂಥದ್ದು. ದೇವಿಯನ್ನು ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಪ್ರತಿದಿನ ಅನ್ನದಾಸೋಹನೂ ಸಹ ನಡೆಯುತ್ತೆ. ಪ್ರತಿದಿನ ಸಾವಿರಾರು ಜನ ಇಲ್ಲಿ ಪ್ರಸಾದವನ್ನು ಸ್ವೀಕರಿಸ್ತಾರೆ ಅಂತಾನೆ ಹೇಳ್ಬೋದು. ಯಾರ್ಯಾರು ಈ ದೇವಿ ದರ್ಶನ ಇನ್ನೂ ಮಾಡಿಲ್ಲ, ದಯವಿಟ್ಟು ಒಂದ್ಸಲ ದರ್ಶನ ಮಾಡಿ. ಒಳ್ಳೇದಾಗಲಿ ನಿಮಗೂ ನಿಮ್ಮ ಮನೆಯವ್ರಿಗೂ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ please like, share and subscribe.